ಇರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ, ಯಾವ ಡೊಳ್ಳಿನ ಹಾಡಿಕೆಯನ್ನು ಕೇಳಲಕ್ಕೆ ಬಂದಿರತಕ್ಕಂತ ಎಲ್ಲಾ ಕಲಾಪೇಕ್ಷಕರಿಗೂ
ಹೌದು. ಹಾ, ಏನ್ ಹೇಳಾರದ್ರಿ ಗುರುಗಳ ಮಾತಾ?
ಮೂರನೇ ಸಂದಿನ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ,
ಹೌದಪ್ಪ ಹೌದು. ಮೂರನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ ದಯವಿಟ್ಟು ಹೆಣ್ಮಕ್ಳ ಗದ್ದಲ ಕಡಿಮೆ ಮಾಡ್ರಿ, ಗದ್ದಲ ಕಡಿ ಗದ್ದಲ ಕಡಿಮೆ ಮಾಡ್ರಿ.
ಬಿರೋಣ
ಹಡ್ದವಳ ಎಲ್ಲಿ ಹೋದ್ರು ಗದ್ದಲೆ ನೋಡಿ, ನಿಮ್ದು ಬಸನಾಗೂ ಗದ್ದಲೆ, ಇಲ್ಲಿ ಗದ್ದಲೆ. ಹಾ
ಹೆಂಗಪ್ಪ ಅಂತ ಕೇಳಿದ್ರೆ ಎಲ್ಲ ನಮ್ಮ ಅವುಗಳದ ಬಿರೋಣ.
ಹೌದು, ಅವ್ರು ಏನ್ ಮಾತಾಡ್ತಾರ ಗೊತ್ತನ್ರಿ ಗುರುಗಳ?
ಏನ್ ಮಾತಾಡ್ತಾರ್ರಿ?
ಅಯ್ಯ ಕಲವ ಮತ್ತ ನಿನ್ ಗಂಡ ಕುಡಿತಾನ ಬಿಡ್ತಾನ?
ಇಲ್ಲ, ನಿಮ್ಮ ಮೊನ್ನೆ ಟೂರ್ ಹೋದನ ಹಿಡಿದು ಕುಡಿಯಾಕ ಶುರು ಮಾಡಿ ಅನ್ನತ್ತಾರ ಅವ್ರು.
ಹೌದು,
ಅದಕ್ಕೆ ಬೀರವಣ್ಣ, ಸಂತ ಕಬೀರದಾಸರು ಒಂದು ಮಾತನ್ನ ಹಿಂಗ ಹೇಳ್ತಾರ:
ಎಲ್ಲಿ ಹಾ ಹೆಂಗ ಹೇಳಿದ್ರಿಪ್ಪ ಸಂತ ಕಬೀರದಾಸ್ ಮಹಾರಾಜು?
ಬುರಾಯಿ ಢೂಂಢನೆ ಚಲಾ ಮೈ ಕೋಯಿ ನಹೀ ಮಿಲಾ,
ಹಾ, ಕೊಯ್ ನಹಿ ಮಿಲಾ.
ಬುರಾ ಢೂಂಢನೆ ಚಲಾ ಮೈ ಕೋಯಿ ನಹೀ ಮಿಲಾ, अपने दिल का अंदर झांक के देखा तो मेरे से बुरा कोई नहीं मिला.
ಹೌದಾ ಹೌದಾ ಹೌದಪ್ಪ ಹೌದು.
ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿ ಗುರುಗಳ ಹಿಂಗಂದ್ರ ಏನ್ರಿ ತಿಳಿಲಿಲ್ರಿ ನಮಗೆ ಇದನ್ನ ಮಾತಾ.
ಕೆಟ್ಟದನ್ನ ಹುಡ್ಕೋತ ಇಡೀ ಜಗತ್ತು ತಿರ್ಗಾಡ್ರೆ ಯಾರೋ ಕೆಟ್ಟವ್ರು ಕಾಣ್ಲಿಲ್ಲ.
ಹೌದು
ಯಾವಾಗ ನನ್ನ ಹೃದಯದೊಳಗ ನನ್ನೊಳಗ ನಾ ಇಣಿಕಿ ನೋಡಿದಾಗ ನನಕ್ಕಿಂತ ಕೆಟ್ಟ ಯಾರು ಇರ್ಲಿಲ್ಲ.
ಹೌದು ಹೌದಾ, ಹಿಂಗ್ ಕಬೀರದಾಸರು.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಯಾವ ಇಟನಾಳ ಗ್ರಾಮದಲ್ಲಿ ಅಮೋಘಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂಥ ಎರಡು ಕಲಾ ಸಂಘಗಳು ಬಹಳ ಅತಿ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಯಥಾವಾಗಿ ಜರುಗಿ ನಡೆದಾವ.
ಏನ್ರಿ ಗುರುಗಳ? ಹೌದು ಹೌದು ಹೌದು. ಏ ಕಾರ್ಯಕ್ರಮ ಮತ್ತು ಹಸರು ಮಾಡ್ದಾವ್.
ಹೌದಲ್ಲ?
ಹೌದು.
ಅದಕ್ಕೆ ಇನ್ಕ ಸಂಧಿಗೆ ನಾವೇನು ಮಾತಾಡಿದೀವಿ, ಸರ್ಜೋಡಿ ಕಲಾವಂತರು ಏನು ಮಾತಾಡಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ಮಾತದ.
ಹೌದಪ್ಪ ಹೌದು, ಎಲ್ಲರಿಗೂ ಗೊತ್ತೈತಿ.
ನಮ್ಮ ಹನುಮಂತ ಸರ್ ಪ್ರತಿಯೊಂದು ಸಣ್ಣ ಪಾಯಿಂಟ್ ಪಾಯಿಂಟ್ ಎಲ್ಲಾನು ಅಳತಿ ಮಾಡಿ ನೋಡಕತ್ತಾರ.
ಏ ಅಗದಿ ಎಲ್ಲಾ ಹಿಡಿದು ಮಾತಾಡೋದು ಹೇಳಿದ್ರ ಅವ್ರು ಇಲ್ಲಿ ತಪ್ಪಿರಿ, ಇಲ್ಲಿ ಕರೆಕ್ಟ್ ಮಾಡ್ಕೋರಿ, ಇಲ್ಲಿ ಇದು ಮಾಡ್ಕೋರಿ ಅಂತ ಹೇಳ್ಯಾರ ಅವ್ರು.
ಹೌದಲ್ಲ?
ಹೌದು.
ಏನಪ್ಪಾ ಅಂತ ಕೇಳಿದ್ರ, ನಾನೀ ಭಾಗಕ್ಕೆ ಮೊದಲನೇ ಸರಿ ಮಾತಾಡಕ್ ಬಂದಿದ್ದು.
ಏನ್ರಿ ಗುರುಗಳ? ಹೌದು.
ಆ ಸರ್ ನಾನು ಬಹಳ ಸರಿ ಯೂಟ್ಯೂಬ್ದಾಗ ನೋಡಿದ್ದೆ. ನಾ ಮಿಲಿಟರಿ ಒಳಗೆ ಇದ್ದಾಗಿನ ಸಾನು ಸರ್ ನಾ ಮೊದಲನೇ ಹಿಡ್ಕೊಂಡವ್ರು ಒಂದ್ ಮೇಳೆ ಮಾತಾಡ್ತಾರ, ಅವತ್ತಿನ ನೋಡ್ಕೊಂಡು ಬಂದಿದ್ದೆ.
ಸರ ನೀವು ಮಿಂಟ್ರಿಗೆ ಹೋಗಿ ಬಂದಿರೇನ್ರಿ?
ಹೌದು ಬೀರುವಣ್ಣ,
ಇಲ್ಲ, ಏಸ್ ವರ್ಷ ಮಾಡಿದ್ರಿ ಡ್ಯೂಟಿ?
ನಾನು ಬಯಸಿ ಹದಿನೇಳು ವರ್ಷನವನೇ ಇದ್ದಾಗ ಮಿಲಿಟರಿಗೆ ಹೋಗಿ ಹದಿನೇಳು ವರ್ಷದಾಗ ಬಯಸಿ ಮತ್ತ ಡೊಳ್ಳಿನ ಹಾಡಿಕೆಗೆ ಈ ಸತ್ಯಸಂಗದಾಗ ಈ ಭಂಡಾರ ಸೇವೆಯನ್ನು ಮಾಡ್ಬೇಕಂತ ನಂಬಿಗಿಟ್ಟು ಬಯಸಿ ಬಂದೀನಿ.
ಸರ ಮಿಂಟ್ರಿಯಾಗ ಪಾಕಿಸ್ತಾನದವ್ರು ಗುಂಡ ತೆಗಿರೇನ್ರಿ? ನೀವ್ ಇದಾತ್ ನೀವ್ ಇದಾತ್ ನಾವ್ ಇದ್ದ ತೆಗಿವ್ ಏನತ್ತೀನಿ.
ಬೀರುವಣ್ಣ ಬೀರುವಣ್ಣ ಬೇಡ, ಮತ್ತೊಬ್ರಿಗೆ ಅನ್ಸೋದು ಬೇಡ, ಇರ್ಲಿ.
ಹೌದು.
ಏನಪ್ಪಾ ಅಂತ ಕೇಳಿದ್ರ,
ಇಲ್ಲ ಸರ್, ಮಿಂಟ್ರಿ ಹೋಗಿದ್ರ ಭಾಳ ದೂರ ಐತಿ, ತಲೆಯಾಗ ಬತ್ ನೋಡ್ರಿ, ಭರತ್ನ ಇಂಥದ್ ಏನ ಕೊಡ್ತಾರತ್ತಲ್ರಿ ಅಲ್ಲಿ.
ಹಿಂಗಂದಿ ಇರ್ಲಿ, ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗೋಣ ಇರ್ತದ.
ಹಾ ಹೌದು.
ಆ ಏನಪ್ಪಾ ಅಂತ ಕೇಳಿದ್ರ, ಆ ಯಾವ ಶ್ರೇಷ್ಠ ಕಲಾವಂತರು ಸಂಭಾಷಣೆಗಾರ ಏನ ನಿರ್ಣಾಯಕರಾಗಿ ಬಂದಿರತಕ್ಕಂತ, ನಿಜವಾಗಿ ಏನಪ್ಪಾ ಅಂತ ಕೇಳಿದ್ರ ಒಳ್ಳೆ ನಿರ್ಣಯ ಮಾಡ ನಿರ್ಣಯ ಮಾಡಕತ್ತಾರ.
ಏನ್ರಿ? ಹೌದು, ಅಳಗೋಡಿ.
ಎರಡೂ ಕಡೆನು ಹೆಂಗ ಮಾತಾಡಬೇಕು, ಯಾರಿಗೆ ಏನು ಮಾತಾಡ್ಬೇಕು ಅನ್ನೋದು ಒಳ್ಳೆ ನಿರ್ಣಾಯಕರಾಗಿ ಇವತ್ತು ಕಾರ್ಯವಹಿಸತ್ತಾರ. ಯಾರಪ್ಪ ಅಂತ ಕೇಳಿದ್ರೆ ಅಳಗೋಡಿ ಹನುಮಂತ ಮಾಸ್ತರ್ ಸರ್.
ಹೌದಪ್ಪ ಹೌದು. ಈ ಸಭದ ಕೈ ಎತ್ತಿ ಹೇಳುವಂತ ಮಾತೈತಿ.
ಹೌದಲ್ಲ?
ಹೌದಾ?
ಯಾರ್ಯಾರ ಮ್ಯಾಲಲ್ಲ, ಯಾರ್ಯಾರ ತೆಳಗಿಲ್ಲ, ಕರೆ ಐತಿದ್ ಕರೆ, ಸುಳ್ಳು ಅಂದಿದ್ದು ಸುಳ್ಳು ಹೇಳಕ್ ಯಾರ ಅಪ್ಪಂದು ಅಂಜಿಕಿಲ್ಲ ಅಂತ ಹೇಳ್ಯಾರ.
ಹೌದು, ಕರೆ ಇದ್ದದ್ದು ಕರೆ ಅಂತ ಹೇಳಿ ಹೇಳ್ತಾರ ಅವರು.
ಹೌದಲ್ಲ?
ಹೌದು.
ಅವಾಗ ಇನ್ಕ ಸಂದಿಗೆ ನಾವ್ ಏನು ಮಾತಾಡಿದೀವಿ ಅಂತ ಕೇಳಿದ್ರ, ನಮ್ಮ ಸಿದ್ಧಟಿಗೆ ಒಳಗ ನಮ್ಮ ಹಾಲಮತದೊಳಗ ಹಿರಿಯರು ನಮಗೆ ಹೇಳಿಲ್ಲ, ಅದಕ್ಕ ಬೀರ ದೇವರ ಮಗ ಇದ್ದಿದ್ದು ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ದೀವಿ.
ಏನ್ರಿ ಗುರುಗಳ? ಹೌದು. ಹಾ, ಅದಕ್ಕೆ ಏನಂತಾರು?
ಅದನ್ನ ಹೇಳ್ಕೋತ ಇನ್ನೊಂದು ಮಾತು ಹೇಳಿದೀವಿ ಬೀರೋಣ ನಾವು.
ಹಾ, ಏನ್ ಹೇಳಿದ್ರಿ?
ಆ ಇಂಥ ಒಂದು ಬುಕ್ಕಿನ ಒಳಗ ಆ ವಿಷಯ ಬಂದದ, ಆದ್ರ ಇಂಥವ್ ಹತ್ತು ಬುಕ್ ಬಂದ್ರು ನಾವು ಒಪ್ಪಂಗಿಲ್ಲ ಅಂತ ಹೇಳಿದೀವಿ ನಾವು.
ಐತಿ. ಹೌದಾ? ಇಂಥ ಬುಕ್ನೊಳಗ ನಾವು ಓದೋ ಟೈಮ್ದಾಗ ಕಾಣಿಸ್ಯದ ನಮಗ್ ಹೈದಾದ. ಇಂಥ ಹತ್ತು ಬುಕ್ ಬಂದ್ರು ನಾವು ಒಪ್ಪಲ್ಲ, ನಾವು ಹಿರಿಯರು ಹೇಳ್ದಂಗ ಕೇಳೋರು ಇವತ್ತು ಹೇಳಿವ್ರಿ ಗುರುಗಳ.
ನಾವು ಹೇಳಿವಿ.
ಹೌದು.
ಸರ್ ಏನಂತಾರ, ಅದೊಂದು ಬುಕ್ಕ ತಂದು ತೋರಿಸಿರಿ ಸಾಕು, ನೀವು ಉತ್ತರ ಹೇಳೋದು ಬೇಡತ್ತಾರ ಅವ್ರು.
ಸರ, ಬುಕ್ಕ ಐತಿ ಅಂತ ಹೇಳಿಲ್ರಿ ನಾವು. ಬುಕ್ಕದಾಗ ಓದೋ ಟೈಮ್ದಾಗ ನಮ್ ಕಣ್ಣಿಗೆ ಹೈದದ ಅಂತ ಹೇಳಿವ್ರಿ.
ಹೌದಲ್ಲ? ಅದಕ್ಕೆ ಬೀರೋಣ ಇಲ್ಲೊಂದು ಮಾತೇನ್ ಹೇಳ್ಬೇಕಾಗ್ಯದಂದ್ರ, ಸರ್ ಏನ್ ಹೇಳಿದ್ರ ಸುಳ್ಳನ್ನು ಬಿಟ್ಟು ಸತ್ಯದ ಎತ್ತಿ ಹಾಡ್ರಿ ಅಂತ ಹೇಳ್ಯಾರ ಸಿದ್ಧರ ಕತೆ ಸರ್.
ಏನ್ ಹೇಳೋರದ್ರಿ?
ಹೌದಲ್ಲ?
ಹೌದಪ್ಪ ಹೌದು.
ಇನ್ಕ ಯಾರು ನಿರ್ಣಾಯಕರು ನಮ್ಮ ಸರ್ ಹೇಳಿದ್ರು.
ಹೇಳಿದ್ರಲ್ಲ ಅಳವಾಡಿ ಸರ್.
ಅದಕ್ಕೆ ಅದು ಸರಿ ಇಲ್ಲ, ಅದು ತಪ್ಪದತ್ತೆ, ಅದನ್ನ ಯಾಕೆ ತೊಂದ್ ತಿರುಗಾಡೋ, ಅದನ್ನ ತೊಂದು ತಿರುಗಾಡೋ ಅವಶ್ಯಕತೆನೇ ನಮಗಿಲ್ಲ.
ಹೌದಾ? ಅಂತ ಬುಕ್ಕ ಮನ್ಯಾಗ ಒಟ್ಟಿಗೆ ಹೋ ಮರಯ್ಯ.
ಹೌದಲ್ಲ?
ಹೌದಾ?
ಅದಕ್ಕೆ ನಾವು ಆ ಬುಕ್ಕ ತಂದಿಲ್ಲ.
ಅಂತ ಬುಕ್ಕ ಓದೋದು ಇಲ್ಲ.
ಆ ಬುಕ್ಕದ ವಿಷಯನೇ ನಮಗೆ ಸರಿ ಅನಿಸ್ಲಿಲ್ಲ ಅಂದ್ರ ಆ ಬುಕ್ಕ ನಾವು ಎಲ್ಲಾ ಬುಕ್ಕ ಏನ್ ಇಂಪಾರ್ಟೆಂಟ್ ಏನ್ ಮೇನ್ ಮೇನ್ ಬೇಕಾಗ್ತಾವ ಆ ಬುಕ್ಕ ನಾವು ತಗೊಂಡ್ಬಂದಿವಿ ಸರ.
ಹೌದು. ಹೌದು
ಎಲ್ಲಾ ಬುಕ್ಕ ನಾವು ತಂದಿಲ್ಲ.
ಹೌದು. ಇತ್ತದ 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 ಹೇಳೋದು ಯಾರ ಕೈಯಲ್ಲಿ ಬಡಿ ಹೊಡಿತಾವೋ ಇಲ್ಲ.
ಆದ್ರೆ ಇಂಥ ಬುಕ್ನಾಗ ಈ ವಿಷಯ ಬಂದದ ಅನ್ನೋದು ನಾವು ಓದಿದ್ವಿ, ನಮಗ್ ಗೊತ್ತದ. ಅದಕ್ಕೇನಪ್ಪಾ ಅಂದ್ರೆ ಹಿರಿಯರನ್ನು ಹೇಳ್ಯಾರ.
ಹೌದು ಹೌದು
ಹೌದಲ್ಲ? ನಮಗ್ ಏನ್ ಹೇಳ್ಯಾರ ನೋಡು, ಬೀರಾಪುರ ಮಗ ಈಗಿಲ್ಲ ನಮಗೆ ಯಾರು ಹೇಳಿಲ್ಲ, ನಮಗೆ ಎಟ್ಟು ಹಿರಿಯರು ಹೇಳ್ಯಾರ ಅಟ್ಟೆ ನಾವು ಹಾಡ್ಕೋತ ಹೊಂಟಿವಿ.
ಹೌದು. ಬೀರಪ್ಪನ ಮಗನೇ ಇಲ್ಲ, ನಮ್ಗೆ ಯಾರು ಹೇಳೇ ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿ ಇಂಥವ್ ಹತ್ತು ಬುಕ್ ತಂದ್ರು ನಾವು ಒಪ್ಪಂಗಿಲ್ಲ ಅಂತ ನಾವ್ ಹೇಳಿವಿ. ಸರ್ ಏನ್ ಹೇಳ್ಯಾರ, ಬುಕ್ ಇದ್ರ ತಂದೆ ತೋರಿಸ್ರ ಅಂತ ಹೇಳ್ತಾರ. ಸರ್ ನಾವು ಬುಕ್ ತಂದಿಲ್ಲ.
ಹೌದು.
ಹೌದಲ್ಲ?
ನಾವು ಮನ್ಯಾಗ ಗಡಿನ ಮನ್ಯಾಗ ಕೂತು ಓದೋ ಟೈಮ್ದಾಗ ನಮ್ಮ ಕಣ್ಣಿಗೆ ತುಸು ಕಾಣಿಸ್ಯದ ಅದು.
ಹೌದು.
ಹೌದು
ಅದಕ್ಕೆ ಏನಾದ್ರ ಆ ಬುಕ್ ನಮ್ಮ ಹತ್ರ ಇಲ್ಲ, ನಾವು ಇಂಥ ಬುಕ್ನಾಗ ವಿಷಯ ಬಂದದ ತಟ್ಟೆ ಹೇಳಿವಿ ನಾವು. ಆದ್ರೆ ಏನಪ್ಪಾ ಅಂತ ಕೇಳಿದ್ರೆ ಆ ಬುಕ್ ನಾವು ತಂದಿಲ್ಲ. ನೀವೇ ಹೇಳಿದ್ರಿ ಚಲೋ ಇದ್ದಿದ್ದು ಏನಪ್ಪಾ ಅಂತ ಕೇಳಿದ್ರೆ ಹತ್ತಿದ ರೊಟ್ಟಿ ಒಂದ್ ರೂಪಾಯಿ ಹತ್ತಿತ್ತಂದ್ರೆ ತೆಗೆದು ಹೋಗಿ ಚಲೋ ತಿನ್ನತ್ ಹೇಳ್ರಿ, ನಾವು ಅದನ್ನ ತೆಗೆದು ಹೋಗಿ ಚಲೋ ಇದ್ದಿದ್ದು ಅಟ್ಟೆ ತಂದಿವಿ.
ಹೌದು. ನಾವು ಸುಮಾರು ಸುಮಾರು ಮನ್ಯಾಗ ಒಗದ್ ಬಿಟ್ಟಿವ್ರಿ. ದೊಡ್ಡ ಕೊಟ್ಟಿಗೆ ಚಲೋ ಇದು ಅಟ್ಟೆ ತಂದಿದ್ದೆವು.
ಹೌದಲ್ಲ?
ಹೌದು.
ಯಾರ ನಾವು ಹಿರಿಯರು ನಮ್ಮ ಪೂರ್ವಜರು ನಾವು ಮಾಡಿರ್ತಕ್ಕಂಥ ಸೇವೆಯನ್ನು ಯಾರು ಕುತ್ತಂತ ಹಿರಿಯರು ಒಪ್ಪುದಿಲ್ಲ ನೋಡಿ, ಆ ಬುಕ್ ನಮಗೆ ಬೇಕಾಗಿಲ್ಲ.
ಏ ಬೇಕಾಗಿಲ್ಲ, ನಮ್ಗೇನ್ ಮಾಡೋದು ತೊಗೊಂಡದು ನಮ್ಮ ಹಿರಿಯರು.
ಹೌದಲ್ಲ?
ಹೌದು.
ಏನಪ್ಪಾ ಅಂತ ಕೇಳಿದ್ರೆ ಇನ್ಕ ಹೇಳಿದ್ರಿ, ಎಲ್ಲಾರು ಹಿರಿಯರ ಮನಸ್ಸು ಆನಂದ ಆಗಂಗ ಮಾತಾಡತ್ ಹೇಳಿರಿ. ಆನಂದ ಆಗೋ ವಿಷಯ ಅದ್ರೊಳಗೆ ಇಲ್ಲ ಅಂತ ಆ ಬುಕ್ ನಾವು ತಂದಿಲ್ಲ, ನಮ್ಮ ಹತ್ರ ಬುಕ್ ಇಲ್ಲ.
ಹೌದು.
ಒಂದೇ ಮಾತ. ಇನ್ನು ಏನಪ್ಪಾ ಅಂತ ಕೇಳಿದ್ರೆ ನಾವೊಂದು ಪ್ರಶ್ನೆ ಮಾಡಿದ್ದೀವಿ.
ಹೌದು.
ಸರ್ ಬಹಳ ಅತಿ ಉತ್ತಮ ರೀತಿಯಿಂದ ಎಲ್ಲಾನು ಪಾಯಿಂಟ್ ವಕೀಲ ತರ ನೋಟ್ ಮಾಡ್ಕೊಂಡು ಇಟ್ಟಾರ, ಜಡ್ಜ್ ತರ.
ಹೌದು.
ಹೌದಲ್ಲ?
ಹೌದು.
ಆ ಇಲ್ಲಿ ಬಸನಾಳ ಗ್ರಾಮದ ಸರ್ ಏನ್ ಕೇಳ್ಬೇಕಾದ ಕೇಳಿದ್ರ, ಸರ್ ನಾವು ಅಮೋಘ ಸಿದ್ಧನ ಮಠಮನಿ ಬದ್ದಲ, ನಾ ಯಾವ ಮಾತು ಹೇಳಿನಿ ಕೇಳ್ರಿ ಇನ್ನೊಂದ್ಸರಿ.
ಏನ್ ಕೇಳಾರಂದ್ರಿ ಗುರುಗಳ? ಹಾ.
ಪ್ರಶ್ನೆ ಏನ್ ಮಾಡಿ ನನ್ನ ಮಾಡೀವಿ ಅನ್ನೋದ್ರ ನೀವು ಮೊದಲು ಕೇಳ್ರಿ, ಅದರ ಮ್ಯಾಗ ಉತ್ತರ ಹುಡುಕೇಳ್ರಿ.
ಹೌದು, ಪ್ರಶ್ನೆ ಏನ್ ಕೇಳಿ ಅನ್ನೋದು ಅದು ಪದ್ಧತಿ ಕೇಳ್ರಿ.
ಯೂಟ್ಯೂಬ್ನ್ಯಾಗ ಹೋದ, ವಿಡಿಯೋದಾಗ ಅದ, ಸರ್ ರೆಕಾರ್ಡ್ ಮಾಡ್ಕೊಂಡಾರ, ಎಷ್ಟರ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿನಿ.
ಏ ಮಾಡಿದೆ ನಮ್ಗೆ ಗೊತ್ತೇ ಹಿಂಗ ಆಗ್ತದ ಅನ್ನೋದು.
ಹೌದಲ್ಲ?
ಹಾ.
ನಾವೇನ್ ಕೇಳಿವಿ, ಅಮೋಘ ಸಿದ್ಧನ ಮಠಮನಿ ಬದ್ದಲದೊಳಗ
ಹೌದು, ಅಮೋಘ ಸಿದ್ದನ ಮಠ ಮನಿ ಬತ್ತಲದೊಳಗ
ಇಬ್ಬರು ಸಿದ್ಧರು ಒಂದೇ ಊರಾಗ ಐಕ್ಯ ಆಗ್ಯಾರ, ಇಬ್ಬರು ಬೇರೆ ಬೇರೆ ಗುಡಿ ಕಟ್ಟ್ಯಾರ.
ಹೌದು, ಇಬ್ರು ಬೇರೆ ಬೇರೆ ಗುಡಿ ಕಟ್ಟ್ಯಾರು.
ತಮ್ಮನ ಗುಡಿ ಮುಂದ ಬೇನೆ ಗಿಡ ಇತ್ತು, ಆ ಬೇನೆ ಗಿಡ ಕಡಿಲಾಕ ಬಂದಿರು, ಬಂದವ್ರು ಯಾರು, ಆ ಸಿದ್ಧರು ಯಾರು ಅಂತ ನಾವು ಕೇಳಿವಿ. ಹೌದಿಲ್ರಿ ಸರ?
ಹೌದು.
ನಾವ್ ಏನ್ ಕೇಳಿವಿ, ಬೇವಿನ ಗಿಡ ಕಡಿಲಾಕ ಬಂದಾಗ ಆದಿರ್ತಕ್ಕಂಥ ಪವಾಡ ಕೇಳಿವಿ, ಅಲ್ಲಿ ಮುಟ್ಟಿ ನೋಡ್ಲಕ್ಕಂತ ಪವಾಡ ಕೇಳಿಲ್ಲ ನಾವು.
ಹೌದಾ, ಪವಿನ ಗಿಡ ಕಡಿಲಾಕ ಬಂದವ್ರು ಪವಾಡ ಕೇಳಿದ್ಯಾರಿ ಗುರುಗಳ?
ಕಡಿಲಾಕ ಬಂದಾಗ ಬೇವಿನ ಗಿಡ ಕಡಿಲಾರ್ದ ಅಂತದ್ ಏನಾಯ್ತು ಅದನ್ನ ಕೇಳಿವಿ. ನಿಮಗ ಮುಟ್ಟಿ ನೋಡ್ರ ಸಿವಿ ಸೊಪ್ಪು ಕೇಳಿಲ್ಲ. ಎಷ್ಟೋ ಜನದ ಬೇವಿನ ಗಿಡದಿಂದ ಹಾಲು ಹರಿತಾವ್.
ಹೌದು, ಏನ್ ಮಾಸ್ತಾರೋ ನಕಲಿ ದೊಡ್ಡಿ ಯಾವ್ಯಾರಿ, ಕುಂಬಾರಿ ದೊಡ್ಡಿ ಯಾರಿ?
ಹೌದಲ್ಲ?
ಹಾ.
ಇಲ್ಲ ನೀವು ಹಿಂಗ ತಪ್ಪು ಕೇಳಿರ ಅನ್ನೋದಿತ್ತಂದ್ರ ಬೇಕಾದ್ರೆ ರಿಕಾರ್ಡ್ ನೋಡ್ರಿ, ಬೇಕಂದ್ರೆ ನಾನೇ ನಿಮ್ಗೆ ಹಚ್ಚಿ ತೋರಿಸ್ತೀನಿ. ಒಂದು ಬೇವಿನ ಗಿಡ ಕಡಿಲಾಕ ಬಂದಾರ, ಕಡಿಲಾಕ ಬಂದಿರ್ತಕ್ಕಂಥವ್ರು ಯಾರು?
ಹಾ, ನಾವ್ ಪ್ರಶ್ನೆ ಕೇಳಿದ್ರೆ ಡೊಮಿನಿಕೇಟ್ ನಾವ್ ಹಂಗೆ ನಮ್ಮ ಪ್ರಶ್ನೆ ಇಟ್ಟೆ ಪಾರ ಕುಂಡೆದಾರ ಇರುದಿಲ್ರಿ, ಒಳಗ ತಿರುಪಿರ್ತಾವು.
ಹೌದಲ್ಲ? ಆ ಸಿದ್ಧರು ಯಾರು, ಆ ಕಡಿಲಾಕ ಬಂದವ್ರು ಯಾರು ಅಂತ ಕೇಳಿವಿ. ಕಡಿಲಾಕ ಬಂದವ್ರು ಹೇಳ್ರಿ, ಬಂದವ್ರೊಳಗೆ ಏನ್ ಪವಾಡ ಆಗ್ಯದ ಅದನ್ನ ಹೇಳ್ರಿ.
ಹೌದು, ಮಳು ಬಾರೋ.
ಹೌದಲ್ಲ?
ಹೌದು.
ಮತ್ತ ನೀವು ಸ್ಟೇಜಿಗೆ ಬುಕ್ಕೇ ತರ್ಬೇಕನ್ನೋ ವಾದ ಇತ್ತಂದ್ರ, ಹೌದಲ್ಲ, ನಾ ಕೇಳಿರ್ತಕ್ಕಂಥ ಕರೆಕ್ಟ್ ಪ್ರಶ್ನೆ ಇದ್ದಿದ್ದೆ ನಿಮ್ಮದು ಬುಕ್ ಬರ್ಬೇಕಂಗಾರ.
ಹಾ. ಹೌದು. ಏ ಬರ್ಬೇಕಲ್ಲ.
ಹೌದಲ್ಲ?
ಹೌದು.
ಸರ್ ಅವ್ರದ್ದು ಬುಕ್ ತರಿಸ್ಬೇಕು.
ಏ ಹಂಗೆ ಹೆಂಗ್ ಕ್ವಾಣಗಪ್ಪ ಅಂದ್ರೆ ಹಿಂಡ್ಲಕ್ ಹೆಂಗ್ ಕುಂದ್ರದು?
ಹೌದಲ್ಲ?
ಹೌದು.
ಗೊತ್ತಿಲ್ಲ ಅಂದ್ರೆ ನಮಗೇನ ಅಭ್ಯಂತರ ಇಲ್ಲ, ಗೊತ್ತಿಲ್ಲ ಅಂದವ್ರು ಯಾರಿಗೆ ಯಾರು ಏನು ಮಾಡಕ್ಕಾಗಲ್ಲ.
ಹೌದು.
ಆಮೇಲೆ ಇನ್ನೊಂದು ಮಾತ, ಉಳ್ಕಾದ ಮ್ಯಾಲಗೊಳಗತ್ಲೆ ಉಳ್ಕಾದ ಸಂಘದ ಹೊತ್ಲೆ ಹೇಳೇ ಹೋಗ್ತೀನಿ, ಅದನ್ನು ಮಾಡ್ಕೋ ಇದನ್ನು ಮಾಡ್ಕೋ ಹಂಗ ಅಂತ ಮಾತಾಡೋ ಮ್ಯಾಳಲ್ಲ.
ಇನ್ನೊಂದೇನ್ರಿ? ಹೌದು, ಅಂತ ಅಂತ ಗರ್ವ ಅಹಂಕಾರ ನಮಗ್ ಬಂದಿಲ್ಲಪ್ಪ.
ಹೌದಲ್ಲ?
ಒಳಗ್ ಬರೋರಿಗೆ ಬಂದದ ನನ್ನಂಗೆ ಮಾಡು, ನನ್ನಂಗೆ ಸಾಯ್ತನ ಮಾಡು.
ಹಾ, ಸಡ್ ಹೊಡಿದು ಅದನ್ನ ಮಾಡ್ಕೋ ಇದನ್ನ ಮಾಡ್ಕೋ ಹಂಗ ಮಾಡ್ಕೋ ಹಿಂಗ ಮಾಡ್ಕೋ ಅನ್ನೋದು.
ಏ ನಾವ್ ಅಂತ ಮಂದಿ ಅಲ್ಲಪ್ಪ, ಗರೀಬ್ ಮಂದಿ ಯಾಕ್ರಿ?
ಹೌದಲ್ಲ?
ಹೌದು.
ಏನಪ್ಪಾ ಅಂತ ಕೇಳಿದ್ರ ನಾಲ್ಕು ಮಂದಿಗೆ ವಜ್ಜೆ ಆಗಲ್ದಂಗ ಎಲ್ಲಾರು ಕುಂತ್ ಕೇಳಕತ್ತಾರಂದ್ರ ಅದರ ಪ್ರಕಾರ ಕಾರ್ಯಕ್ರಮ ಮಾಡೋದು ದಂದರಿಗೆ ಮಿಲ್ಟ್ರಿ ಶ್ರೀಶೈಲ ಧರ್ಮ.
ಹೌದಾ, ನಾ ಹೆಚ್ಚ ನೀ ಹೆಚ್ಚ ಏನ್ ಕೆಲಸ ಇಲ್ಲ, ಕುತ್ತಂತ ಮಂದಿ ಜನರು ತೃಪ್ತಿ ಮಾಡ್ಬೇಕು. ಏನ್ ವಿಷಯ ಮಾತಾಡಿದ್ರಿ?
ಹೌದಲ್ಲ?
ಅರೆ ಕಲ್ಲವ್ ಕಡೆ ಕೊಟ್ರು, ಮಲ್ಲವ್ ದೋಸೆ ಕೊಟ್ರು, ಇಂಥ ಮಾತಾಡ್ಬೇಡ್ರಿ. ಬೀರಪ್ಪ ಮಾಳಪ್ಪ ಅಮ್ಮ ಎಂತ ಸತ್ಯ ಶರಣ ಪವನ್ ಮಾಡ್ರಿ ಅಂತ ಬೆಳೆಸ್ರಿ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಏನ್ ಸಿದ್ಧಟಿಗೆ ಅಂದ್ರ ಬುಕ್ನ್ಯಾಗೂ ಸಿಗಬೇಕು, ಹೋಗಿ ನೋಡಿದ್ರು ಸಿಗಬೇಕಂತ ಏನಪ್ಪಾ ಅಂತ ಕೇಳಿದ್ರ ನಿರ್ಣಾಯಕರು ಸರ್ ಹೇಳ.
ಹೌದು.
ಹೌದಲ್ಲ?
ಹಾ.
ಆ ಈ ನಾವು ಕೇಳಿರ್ತಕ್ಕಂಥದ್ದು ಸದ್ಯ ನೋಡ್ಲಾಕನು ಸಿಗ್ತದ, ಬುಕ್ನ್ಯಾಗೂ ಸಿಗ್ತದ.
ಹೌದು ಉತ್ತಾರು.
ಈ ಈಗ ಸರ್ ಎರಡ್ ಅವ್ರಿಗೆ ಗೊತ್ತಿಲ್ಲ ಯಾವ್ದು ಕರೆ ಅದ ಯಾವ ಸುಳ್ಳು, ಎರಡೆರಡು ಉತ್ತರ ಹೇಳಿದ್ರು. ಏನಪ್ಪಾ ಅಂತ ಕೇಳಿದ್ರೆ ನಿರ್ಣಾಯಕರು ಸರ್ ಯಾರೇ ಇರ್ಲಿ,
ಏ ಹಂಗೆ ಎರಡೆರಡು ಹಂಗ್ರಿ.
ಸತ್ಯ ಇದ್ದಿದ್ದು ಸತ್ಯ, ತಪ್ಪಿದ್ದಿದ್ದು ತಪ್ಪಲ್ಲ, ಯಾ ಅಪ್ಪನ ಮಗನೇನ್ ಅಂಜಿಕಿಲ್ಲ ಸರ್ ಹೇಳಿದ್ರು ನೋಡು. ಅವ್ರಿಗೇನ್ ಹೇಳ್ಬೇಕು ಬುದ್ಧಿ ಮಾತು ಅವ್ರಿಗೆ ಹೇಳಿದ್ರು, ನನಗೇನ್ ಹೇಳ್ಬೇಕು ನನಗೂ ಹೇಳಿದ್ರು.
ಹೌದು, ಒಟ್ಟು ಎಲ್ಲರಿಗೂ ಹೇಳ್ಯಾರ.
ಹೌದಲ್ಲ?
ಹೌದು.
ಏನಪ್ಪಾ ಅದಕ್ಕೆ ಇದೇ ರೀತಿ ಎಲ್ಲಾ ಜಾಗದಾಗ ನಿರ್ಣಾಯಕರಿದ್ರ ಪ್ರತಿಯೊಂದು ಊರಿಗೆ ಕಾರ್ಯಕ್ರಮ ಹೆಂಗಾಗ್ತಾವಪ್ಪ ಅಂತ ಕೇಳಿದ್ರ ಹೇಳ್ತಾರಲ್ಲ, ಯಾರಿಗೆ ಭೇದ ಆಗಬಾರ್ದು, ಎದಕ್ಕೂ ಬಟ್ಟ ಬರಬಾರ್ದು, ಭಂಡಾರಕ್ಕೆ ಭಯ ಆಗಬಾರ್ದು ಅಂತ ಹೇಳಿ ಏನಪ್ಪಾ ಅಂದ್ರೆ ಅಂತ ಕಾರ್ಯಕ್ರಮ ನಡಿಲಾಕ ಸಾಧ್ಯ ಅದ ಇಂಥ ನಿರ್ಣಾಯಕರು ಇದ್ದ ಜಾಗದಾಗ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಮುಂದಿನ ಸಂಧಿಗೆ ನಾ ಏನ್ ಕೇಳಿನಿ, ಬೇಕಂದ್ರೆ ಡೌಟ್ ಇತ್ತಂದ್ರೆ ರೆಕಾರ್ಡ್ ತೆಗೆದು ನೋಡ್ರಿ. ಕಡ್ ಬೇನ್ ಗಿಡ ಕಡಿಲಾಕ ಬಂದವ್ರು ಯಾರು, ಆ ಸಿದ್ಧರ ಹೆಸರೇನು?
ಹೌದು.
ಹೌದಲ್ಲ? ಬೇನ್ ಗಿಡ ಕಡಿಲಾಕ ಬಂದಾಗ ಪವಾಡ ಆಗ್ಯದ, ಆ ಪವಾಡ ಏನು ಅನ್ನೋದು ಹೇಳ್ರಿ ಸರ. ನಮ್ಮದ ಏನು ಹೇಳಿದ್ರಲ್ಲ ನೀವು ಬುಕ್ ತಗೊಂಬಂದ್, ನಾವು ಬುಕ್ ತಂದಿಲ್ಲ.
ನಾವು ಬುಕ್ಕ ತಂದಿಲ್ಲ.
ಇನ್ನು ಬಾಯನ್ನ ಮಾತಾಡ್ಲಾರ್ದೆ ಐದು ನುಡಿ ಚಾಲ್ ಹಾಡಿ ನಮ್ಮ ಹನುಮಂತ ಸರ್ ಇದಕ್ಕೆ ಏನ್ ನಿರ್ಣಯ ಮಾಡ್ತಾರ, ಅವರ ಏನು ವಿಚಾರನ ಎಲ್ಲರ ಮುಂದೆ ಇಡ್ತಾರ, ಅದಕ್ಕೆ ನಮಗ್ ಒಪ್ಪಿಗೆ ಅದ.
ಯಥ ಹೌದು.
ಹೌದಲ್ಲ? ನಾವಂತೂ ಹಲಸಂಗಿ ಮೇಳದವ್ರು ಸಿಂಗಲ್ ಪಲ್ಲವಿನ ಹಾಡಕತ್ತೀವಿ ಸರ್ ಹೇಳಿರ್ತಕ್ಕಂತ ನೀಟಾಗಿ ಅದೇ ದಾರಿಯಲ್ಲೇ ಹೊಂಟಿವಿ.
ಏ ಹೊಂಟಿವಲ್ಲ ನಾವು.
ಹೌದಲ್ಲ ಸರ್?
ಹೌದು.
ದಾರಿ ಬಿಡು ಮೇಳ ನಮ್ದಲ್ಲ. ನಾವು ಮಿಲಿಟರಿ ಒಳಗೆ ಹದಿನೈದು ವರ್ಷ ಇದನ್ನೇ ಕಲ್ಕೊಂಡ್ ಕಲ್ಕೊಂಡೆ ಕಲ್ಕೊಂಡ್ ಇಲ್ಲಿ ಬಂದೀವಿ. ಈಗೂ ನಾವು ಸಿಂಗಲ್ ನುಡಿನೇ ಹಾಡಿವಿ, ಎಲ್ಲಿ ಡಬಲ್ ನುಡಿ ಹಾಡಿಲ್ಲ.
ಏ ನಮ್ಮ ಗರೀಬ್ ಮೇಳಪ್ಪ, ನಿಮ್ಗತ್ಲೆ ಗುಂಡ ಮೇಳ ಅಲ್ಲ ನಮ್ದು.
ಹೌದಲ್ಲ? ಇನ್ನು ಐದು ನುಡಿ ಸತ್ಯ ಸಿದ್ಧರ ಚಾಲನ ಹಾಡಿ ಹಿರ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು.
ಎಲ್ಲಾರು ದೈವದವರು ಇದೇ ರೀತಿ ಹೊತ್ತ ಮುಳುಗುತ್ತದ ಶಾಂತರಿಂದ ಕೂತು ಕೇಳಬೇಕಾಗಿ ವಿನಂತಿ.
ಸರ, ಹಾ ರೊಕ್ಕ ತೋರ್ಲೆ ಓರಿ. ಹಾ ಓಕೆ. ಒಂಬತ್ತು.
ನಾವು ಬಯಸಿ ಬಂದಿದ್ದ ಬಹಳ ಶ್ರೇಷ್ಠತೆ ಹೇಳಿದ್ದೀವಿ ಸರ್.
ಹೌದು.
ಅದರ ಬಗ್ಗೆ ಯಾಕೋ ಬಹಳ ಮಾತಾಡ್ಲಿಲ್ಲ ಟೈಮ್ ಅಭಾವದಿಂದ.
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಬಯಸಿ ಬಂದಿದ್ದ ಜಗತ್ತಿನೊಳಗೆ ಬಹಳ ಶ್ರೇಷ್ಠ ಅದ.
ಅವ್ರು ಹೌದು.
ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ ಬಯಸಿದ ಸಿಕ್ಕದ್ರನೆ
ಹೌದಾ?
ಜೀವನ ನಡೆಸಲಾಕ ಸಾಧ್ಯ ಅದ.
ಏ ನಡ್ಸ್ಲಾಕ ಸಾಧ್ಯ ಅದ.
ಹೌದಲ್ಲ?
ಹೌದು, ಬಯಸಬೇಕು.
ಬಯಸಿದ ಬಯಸಿದ ಸಿಗಲಾರ್ದೆ ಜೀವನ ನಡೆಸಲಾಕ ಸಾಧ್ಯ ಇಲ್ಲ.
ಹೌದಾ? ಲಚ್ಚಾನ ಸಿದ್ಧಲಿಂಗ ಅಂತೇಳಿ ಮೂರು ಕೊಡಿ ಎಲ್ಲ ಮತ್ತೆ ಬಯಸಿ ಬಂದಾನ, ಇಂಥ ಗುರುವಿನ ಶಿಷ್ಯಮಾಗ ಮಾಡ್ಕೋಬೇಕಂತ ಹೇಳಿ.
ಇಂಥ ಗುರುವಿನ ಶಿಷ್ಯನೇ ಆಗಬೇಕು.
ಬಂದ.
ಹೌದು.
ಯಾ ಏನಪ್ಪಾ ಅಂತ ಕೇಳಿದ್ರ ಲಚ್ಚನ ಸಿದ್ದಪ್ಪ ಮುತ್ತೆ ಎಷ್ಟೋ ಕಷ್ಟ ಕೊಟ್ಟ. ಮೂರು ದಿನ ಮಣ್ಣು ಒಳಗೆ ಹುಗುತ್ತಿಟ್ರು ಏನಪ್ಪಾ ಅಂತ ಕೇಳಿದ್ರ
ಹಾ, ಮೂರು ದಿನ ಆದ ಬಳಕ
ಎಲ್ಲಪ್ಪ ಮುತ್ತೆ ಅಂಜಲಿಲ್ಲ. ಎಲ್ಲಾ ಏನಪ್ಪಾ ಅದು ಶಿಷ್ಯಂದ್ರು ಓಡಿ ಹೋದ್ರು, ಎಲ್ಲಪ್ಪ ಮುತ್ತೆ ಓಡಿ ಹೋಗ್ಲಿಲ್ಲ. ಯಾಕಪ್ಪ ಅಂದ್ರೆ ಬಯಸಿ ಇವನೇ ನನ್ನ ಗುರುವಿನ ಮಾಡ್ಕೋಬೇಕಂತ ಬಂದಿದ್ದ.
ಹೌದು.
ಹೌದಲ್ಲ?
ಹೌದು.
ಏನಪ್ಪಾ ಅಂತ ಕೇಳಿದ್ರ ಅದೇ ಮೂರು ದಿವಸ ಆದ ಬಳಿಕ ಎಲ್ಲಪ್ಪ ಅಂತ ಕರೆದಾಗ ಓಡಿ ಬಂದ ಜೈ ಸಿದ್ಧಲಿಂಗೇಶ್ ಅಂತ ಹೇಳಿ.
ಹೌದು.
ಏನಪ್ಪಾ ಅಂದ್ರೆ ಅವತ್ತ ಯಾವ ಸಿದ್ಧಲಿಂಗ ಮುತ್ಯ ಲಚ್ಚಾನ ಸಿದ್ಧಲಿಂಗ ಮುತ್ಯ ಆಶೀರ್ವಾದ ಮಾಡ್ಯಾನ. ಇವತ್ತೇನಪ್ಪಾ ಅದು ಏಳು ದಿನ ನಡ್ಕೋತ ಬಂದ ಯಾವ
ಹೌದು, ಏಳು ದಿನಕ್ಕೆ ಎಲ್ಲಿ ನಡ್ಕೋತ ಹೋಗಿ ಹೊತ್ತು ಮುಳುಗ್ತದೋ ಅಲ್ಲಿ ನೀವು ವಸ್ತಿ ಹೊಡಿ, ಓ ಎಲ್ಲಪ್ಪ ನೀನು ಮುಕ್ತಿ ಮಂದಿರ ಆತಂತೆ ಗುರು ಆಶೀರ್ವಾದ ಮಾಡ್ಯಾನ.
ಜಗತ್ತಿನಾಗ ನಿನ್ನ ಹೆಸರು ಬೆಳೀತದಂತೆ ಆಶೀರ್ವಾದ ಮಾಡ್ಯಾನ. ಏನಪ್ಪಾ ಅಂದ್ರೆ ಬಯಸಿ ಎಲ್ಲ ಏನಪ್ಪ ಎಲ್ಲಾ ಲಿಂಗ ಲಚ್ಚನ ಸಿದ್ಧಲಿಂಗ ಮಹಾರಾಜನ ಕಡೆ ದೀಕ್ಷೆಯನ್ನು ತಗೊಂಡು ಬಂದು ಇವತ್ತು ಎಲ್ಲಿಪ್ಪ ಅಂತ ಕೇಳಿದ್ರ ಮುಗುಳ್ಕೋಡ ಗ್ರಾಮದಾಗ ನೆಲೆಸಿ ಜಗತ್ತಿನೊಳಗ
ಹೌದು, ಸಾವಿರ ಏಳ್ನೂರ ಮಠ ಮಾಡಿ ಜಗತ್ತಿನವರು ಮುಗುಳ್ಕೋಡು ಮುತ್ಯ ಅಂತೇಳಿ ಕೀರ್ತಿ ಸಾರ್ತದ.
ಜಗತ್ತಿನ ಕೀರ್ತಿ ಸಾರ್ಯದ. ಅದಕ್ಕೆ ಅಂತವ್ರು ಏನಪ್ಪಾ ಅಂತ ಕೇಳಿದ್ರೆ ಬಯಸಿ ಬಂದಿರತಕ್ಕಂತ ಬಯಸಿ ಪಡೆದಿರತಕ್ಕಂತ ದೀಕ್ಷೆ ಅದ. ಅದಕ್ಕೆ ಜಗತ್ತಿನೊಳಗೆ ಬಯಸಿ ಬಂದಿದೆ ಬಾಳ ಅದ. ಆ ಬಹಳ ಮಾತಾಡಲಾರ್ದೆ ಐದು ನುಡಿ ಚಾಲನಾಡಿ ಹಿರಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು.
ಆ ಎಲ್ಲರೂ ಹೊತ್ತು ಮುಣುಗುತ್ತನ ಆ ಶಾಂತರಿಂತ ಕುಂತು ಕೇಳಬೇಕಾಗಿ ವಿನಂತಿ.
ಆಗಲಪ್ಪ ಆಗಲ್ಲ. ಹೋರಿ.